ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ವಿರೋಧಿಸಿ ಕೇಂದ್ರ ಕಾರ್ಮಿಕ ಸಂಘಟನೆಗಳ ಒಕ್ಕೂಟ ಕರೆ ನೀಡಿರುವ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರದ ಹಿನ್ನೆಲೆಯಲ್ಲಿ ಕೊಡಗು ಜಿಲ್ಲಾ ಕೇಂದ್ರ ಮಡಿಕೇರಿಯಲ್ಲೂ ಬೃಹತ್ ಪ್ರತಿಭಟನೆ ನಡೆಯಿತು. ಕಾರ್ಮಿಕ ಸಂಘಗಳ ಜಂಟಿ ಸಮಿತಿ ವತಿಯಿಂದ ನಡೆದ ಪ್ರತಿಭಟನೆಯಲ್ಲಿ ನೂರಾರು ಸಂಖ್ಯೆಯ ಕಾರ್ಮಿಕರು, ವಿವಿಧ ಸಂಘ ಸಂಸ್ಥೆ ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಮಿಕ ಘಟಕದ ಪ್ರಮುಖರು ಪಾಲ್ಗೊಂಡಿದ್ದರು. ನಗರದ ಹಳೆ ಖಾಸಗಿ ಬಸ್ ನಿಲ್ದಾಣದಿಂದ ಆರಂಭಗೊಂಡ ಪ್ರತಿಭಟನಾ ಮೆರವಣಿಗೆ ಜಿಲ್ಲಾಡಳಿತ ಭವನದವರೆಗೆ ಸಾಗಿತ್ತು. ದಾರಿಯುದ್ದಕ್ಕೂ ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು ಕೇಂದ್ರ ಸರ್ಕಾರ ಕಾರ್ಮಿಕ ವಿರೋಧಿ ನೀತಿ ಅನುಸರಿಸುತ್ತಿದೆ ಎಂದು ಆರೋಪಿಸಿ ಧಿಕ್ಕಾರ ಕೂಗಿದರು.
ಸಿಐಟಿಯು ನೇತೃತ್ವದಲ್ಲಿ ನಡೆಯುವ ಅಖಿಲ ಭಾರತ ಮುಷ್ಕರ ಜಯವಾಗಲಿ. ರೈತ ಕಾರ್ಮಿಕರ ಐಕ್ಯ ಹೋರಾಟಕ್ಕೆ ಜಿಂದಾಬಾದ್. ಕಾರ್ಮಿಕರೇ, ರೈತರಿಗೆ ಮಾರಕವಾಗಿರುವ ನಾಲ್ಕು ಅಪಾಯಕಾರಿ ನಾಲ್ಕು ಲೇಬರ್ ಕೋಡ್ಗಳನ್ನು ಹಿಂಪಡೆಯಿರಿ. ಕಾರ್ಮಿಕರಿಗೆ, ರೈತರಿಗೆ ಮಾರಕವಾಗಿರುವ ಅಪಾಯಕಾರಿ ನಾಲ್ಕು ಲೇಬರ್ ಕೋಡ್ಗಳು ಬೇಡವೇ ಬೇಡ. ವಿದ್ಯುತ್ ಶಕ್ತಿ ಕಾಯ್ದೆ ತಿದ್ದುಪಡಿ ರದ್ದಾಗಲಿ. ವಿಬಿ ಜಿ ರಾಮ್ಜಿ ವಿಮಾ ತಿದ್ದುಪಡಿ ಕಾಯ್ದೆ ರದ್ದಾಗಲಿ. ಕಾಯ್ದೆ ಹಿಂಪಡೆಯಿರಿ. ಕಾರ್ಪೊರೇಟ್ಗಳ ಬಾಲಕೋತಿಗಳಾದ ನರೇಂದ್ರ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಿಐಟಿಯು ಕೊಡಗು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪಿಆರ್ ಭರತ್, ನಾಲ್ಕು ಲೇಬರ್ ಕೋಡ್, ವಿದ್ಯುಚ್ಛಕ್ತಿ ತಿದ್ದುಪಡಿ, ಬೀಜ ಮಸೂದೆ, ಭೂಸ್ವಾಧೀನ ಕಾಯ್ದೆಯನ್ನು ಹಿಂಪಡೆಯಬೇಕು. ಜಿರಾಮ್ಜಿ ವಿಮಾ ತಿದ್ದುಪಡಿ ಕಾಯ್ದೆ, ಶಾಂತಿ ಕಾಯ್ದೆಯನ್ನು ರದ್ದುಗೊಳಿಸಬೇಕು. ಕರ್ನಾಟಕ ಸರ್ಕಾರ ಕಾರ್ಮಿಕ ಸಂಹಿತೆಗಳಿಗೆ ಸೇವಾ ನಿಯಮಾವಳಿಗಳನ್ನು ರಚಿಸಬಾರದು ಮತ್ತು ಉಳಿದ ಎಲ್ಲ ಜನವಿರೋಧಿ ಮಸೂದೆಗಳನ್ನು ವಿರೋಧಿಸಬೇಕೆಂದು ಒತ್ತಾಯಿಸಿದರು.
ಇವತ್ತು ದೇಶವ್ಯಾಪ್ತಿ ಸುಮಾರು ಹತ್ತು ಟ್ರೇಡ್ ಯೂನಿಯನ್ ಕಾರ್ಮಿಕ ಸಂಘಟನೆಗಳು, ರೈತ ಸಂಘಗಳು, ದಲಿತ ಸಂಘಟನೆಗಳು ಒಟ್ಟಾರೆ ದೇಶದಲ್ಲಿ ಒಂದು ಹನ್ನೆರಡನೇ ತಾರೀಕು ಸಾರ್ವತ್ರಿಕ ಮುಷ್ಕರ ನಡೀತಾ ಇದೆ. ದೇಶವ್ಯಾಪಿ ನಡೀತಾ ಇರತಕ್ಕಂದಾಗ ಈ ಒಂದು ಸಾರ್ವತ್ರಿಕ ಮುಷ್ಕರದ ಭಾಗವಾಗಿ ಕೊಡಗು ಜಿಲ್ಲೆಯಲ್ಲೂ ಕೂಡ ಈ ಮುಷ್ಕರಕ್ಕೆ ಬೆಂಬಲವಾಗಿ ಈ ಪ್ರದೇಶದಿಂದ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಜಾಥಾ ಮಾಡುವುದರ ಮುಖಾಂತರ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಕಾರ್ಮಿಕ ವರ್ಗ ಇದನ್ನು ಈ ಸರ್ಕಾರ ತಂದಿರತಕ್ಕಂತಹ ಅನಿಷ್ಟ ಪದ್ಧತಿಯ ಭಾಗವಾಗಿರತಕ್ಕಂಥ ಕಾನೂನುಗಳೇನಿದೆ ಇದನ್ನು ವಾಪಸ್ ಮಾಡಬೇಕು ಅನ್ನತಕ್ಕಂಥ ಭಾಳ ಮುಖ್ಯವಾಗಿರತಕ್ಕಂತಹ ನಾಲ್ಕು ಬೇಡಿಕೆಗಳನ್ನು ಇವತ್ತು ಈ ಅಖಿಲ ಭಾರತ ಮುಷ್ಕರದಲ್ಲಿ ಇಟ್ಟಿದ್ದೀವಿ. ಒಂದು, ಕಾರ್ಮಿಕರಿಗೆ ವಿರುದ್ಧವಾಗಿರತಕ್ಕಂತಹ ಏನು ಕಾನೂನುಗಳು ತಂದು ಏನು ಈ ದೇಶದ ಸ್ವಾತಂತ್ರ್ಯ ಸಂಗ್ರಾಮದ ಆ ಸಂದರ್ಭದ ಒಳಗಡೆ ಕಾರ್ಮಿಕರ ಹೋರಾಟಗಳಿಂದ ಪಡ್ಕೊಂಡಿರ್ತಕ್ಕಂತಹ ಏನು ನಲವತ್ತ ನಾಲ್ಕು ಕಾನೂನುಗಳೇನಿದೆ ಆ ಕಾನೂನುಗಳನ್ನು ಇವತ್ತು ಇಪ್ಪತ್ತೊಂಬತ್ತು ಕಾನೂನುಗಳಾಗಿ ನಾಲ್ಕು ವಿಭಾಗವಾಗಿ ವಿಭಜಿಸುವುದರ ಮುಖಾಂತರ ಈ ದೇಶದ ಕಾರ್ಪೊರೇಟರ್ಗಳನ್ನು, ಬಂಡವಾಳಶಾಹಿಗಳನ್ನು ಶ್ರೀಮಂತರನ್ನ ಹೆಚ್ಚು ಅವರ ಲಾಭಕ್ಕಾಗಿ ಈ ದೇಶದ ದುಡಿಯುವ ವರ್ಗವನ್ನು ಇವತ್ತು ರಕ್ತ ಹೀರತಕ್ಕಂಥ ಕೆಲಸವನ್ನು ನರೇಂದ್ರ ಮೋದಿ ಸರ್ಕಾರ ಮಾಡಿದೆ. ಕಳೆದ ನವೆಂಬರ್ ತಿಂಗಳಿನಲ್ಲಿ ಈ ದೇಶದಲ್ಲಿರ್ತಕ್ಕಂಥ ಇಪ್ಪತ್ತೈದು ಕೋಟಿ ಜನ ಕಾರ್ಮಿಕರು ಬೀದಿಗಿಳಿದು ಈ ಹೊಸ ಕಾರ್ಮಿಕ ಕಾನೂನು ತರಬಾರದು ಅಂತೇಳಿ ಹೋರಾಟ ಮಾಡಿ ನಮ್ಮ ವ್ಯಸನಗಳನ್ನು ಸರ್ಕಾರಕ್ಕೆ ತಿಳಿಸಿದ್ರು ಕೂಡ ಈ ಸರ್ವಾಧಿಕಾರ ನೀತಿಯನ್ನು ಅನುಸರಿಸ್ತಾ ಇರ್ತಕ್ಕಂಥ ನರೇಂದ್ರ ಮೋದಿ ಸರ್ಕಾರ ಇವತ್ತು ಅದನ್ನು ಜಾರಿಗೆ ತಂದಿದೆ. ಈ ಸಂದರ್ಭದ ಒಳಗಡೆ ಕೇಂದ್ರ ಸರ್ಕಾರ ತಂದಿರತಕ್ಕಂತಹ ಈ ರೀತಿಯ ಕಾರ್ಮಿಕ ವಿರೋಧಿ ನೀತಿ ಏನಿದೆ, ಕರ್ನಾಟಕ ರಾಜ್ಯದ ಒಳಗಡೆ ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ಈ ರಾಜ್ಯದ ಒಳಗಡೆ ಅದನ್ನು ನಡೆಸಲಿಕ್ಕೆ ಅವಕಾಶ ಕೊಡಬಾರ್ದು ಅನ್ನತಕ್ಕಂಥ ಒಂದು ಕೋರಿಕೆಯನ್ನು ರಾಜ್ಯ ಸರ್ಕಾರಕ್ಕೂ ಕೂಡ ಕೇಳ್ತಾ ಇದ್ವಿ. ಜೊತೆಯಲ್ಲಿ ಉದ್ಯೋಗ ಖಾತ್ರಿ ಬಗ್ಗೆ ಇರತಕ್ಕಂಥ ವಿಷಯ ಅದನ್ನು ವಿರೋಧಿಸಿಕೊಂಡು ಇವತ್ತು ಏನು ವಿದ್ಯುತ್ ಶಕ್ತಿ ಕಾಯ್ದೆ ಇರ್ಬೋದು ಅಥವಾ ಭೂಮಿಯನ್ನು ಇವತ್ತು ಬಲಾತ್ಕಾರವಾಗಿ ಬಲಪಡಿಸ್ಕೊಳ್ತಕ್ಕಂಥ ನೀತಿಗಳೇನು ಎಲ್ಲದರ ವಿರುದ್ಧವಾಗಿರ್ತಕ್ಕಂಥ ಹೋರಾಟಗಳು ನಡೀತಾ ಇದೆ. ಇದು ಪ್ರಾರಂಭ ಅಷ್ಟೇ. ಮುಂದಿನ ದಿನಗಳಲ್ಲಿ ಈ ಕಾರ್ಮಿಕರಿಗೆ, ರೈತರಿಗೆ ವಿರುದ್ಧವಾಗಿರ್ತಕ್ಕಂಥ ನೀತಿಯನ್ನು ವಾಪಸ್ ಮಾಡಲಿಲ್ಲ ಅಂತ ಹೇಳಿದ್ರೆ ದೊಡ್ಡ ರೀತಿಯ ಹೋರಾಟಕ್ಕೆ ಮುಂದುವರಿಯಲಿಕ್ಕಿರತಕ್ಕಂಥ ತೀರ್ಮಾನವನ್ನು ಕೊಡಗು ಜಿಲ್ಲೆಯ ಜೆ ಸಿ ಟಿ ಯು ಕಾರ್ಮಿಕ ಸಂಘಟನೆಗಳು, ರೈತ ಸಂಘಟನೆಗಳು, ವಿವಿಧ ಸಂಘಟನೆಗಳು ಒಟ್ಟುಗೂಡಿ ಮಾಡ್ತಾ ಇದ್ದು ಇದು ಮುಂದುವರಿಯುತ್ತದೆ ಅನ್ನತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ.
ದೇಶಾದ್ಯಂತ ಇವತ್ತು ಎಲ್ಲ ಕಾರ್ಮಿಕ ಸಂಘಟನೆಗಳು ಒಟ್ಟಾಗಿ ಕಾರ್ಮಿಕರಿಗೆ, ರೈತರಿಗೆ, ದುರ್ಬಲ ವರ್ಗದವರಿಗೆ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿ ಇವತ್ತು ಸಾರ್ವತ್ರಿಕ ಮುಷ್ಕರವನ್ನು ಇಡೀ ದೇಶದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಕೊಡಗು ಜಿಲ್ಲೆಯಲ್ಲೂ ಕೂಡ ಎಲ್ಲ ಕಾರ್ಮಿಕ ಸಂಘಟನೆಗಳು ಒಟ್ಟಾಗಿ ಸೇರಿ ಕೇಂದ್ರ ಸರ್ಕಾರದ ಸರ್ವಾಧಿಕಾರಿ ಧೋರಣೆಯನ್ನು ವಿರೋಧಿಸಿ ಇವತ್ತು ಹೋರಾಟಕ್ಕೆ ನಾವು ಇಳಿದಿದ್ದೇವೆ. ಕಾರ್ಮಿಕರ ಕನಿಷ್ಠ ವೇತನ ಇರ್ಬೋದು, ಕಾರ್ಮಿಕರ ಮೂಲಭೂತ ಸೌಕರ್ಯಗಳೇ ಇರ್ಬೋದು, ಕಾರ್ಮಿಕರಿಗಾಗಿ ಅವರು ಅಡಚಣೆ ಮಾಡಿರ್ತಕ್ಕಂಥ ಕಾನೂನುಗಳೇ ಆಗಿರ್ಬೋದು, ಅವೆಲ್ಲವನ್ನು ರದ್ದು ಮಾಡಿ ಕಾರ್ಮಿಕರ ಹಿತರಕ್ಷಣೆಗೆ ಬೇಕಾದಂಥ ರೀತಿಯಲ್ಲಿ ಇವತ್ತು ಕೇಂದ್ರ ಸರ್ಕಾರ ವರ್ತನೆಗೆ ಬರಬೇಕು, ಆ ಥರ ಅನುಷ್ಠಾನ ಮಾಡಬೇಕು ಅಂತ ಹೇಳ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಭಾರತಾದ್ಯಂತ ಈ ಮುಷ್ಕರವನ್ನು ಕೈಗೊಂಡಿದ್ದೇವೆ. ಇವತ್ತು ಮನ್ನರೇಗಾ ಯೋಜನೆಯನ್ನು ಕೂಡ ಬದಲಾಯಿಸಿ ಅದಕ್ಕೆ ವಿ ಜಿ ಅಂತ ಕೆಲಸವನ್ನು ಕೊಟ್ಟು ಅಲ್ಲೂ ಕೂಡ ಕಾರ್ಮಿಕರ ಕನಿಷ್ಠ ವೇತನಕ್ಕೆ ಕೂಡ ಅನ್ಯಾಯ ಮಾಡಿದ್ದಾರೆ, ದುಡಿಯುವ ವರ್ಗಕ್ಕೆ ಅನ್ಯಾಯ ಮಾಡಿದ್ದಾರೆ. ಇಂಥ ಅನ್ಯಾಯಗಳನ್ನು ಕಾಲ ಕಾಲಕ್ಕೆ ಜನತೆಗೆ ತಿಳಿಸಬೇಕಾದಂಥ ಕೆಲಸ ಕೂಡ ನಮ್ಮೆಲ್ಲರದು ಆಗಿದೆ. ಹಾಗಾಗಿ ಇದು ಐಕ್ಯ ಹೋರಾಟ ಸಮಿತಿ ಯಾವ ಕಾರ್ಯಕ್ರಮವನ್ನು ಹಾಕ್ಕೊಂಡು ಇವತ್ತು ನಿಂತಿದೆ. ಈ ಕಾರ್ಯಕ್ರಮ ನಿರಂತರವಾಗಿ ನಡೀತದೆ. ನ್ಯಾಯ ಸಿಕ್ಕುವಲ್ಲಿಯವರೆಗೂ ಹೋರಾಟ ಮಾಡ್ತೇವೆ. ಆದ್ದರಿಂದ ಐಕ್ಯ ಹೋರಾಟದ ಹೋರಾಟಕ್ಕೆ ಎಲ್ಲರ ಜನ ಬೆಂಬಲ ಬೇಕು.
ಫೆಬ್ರವರಿ ಹನ್ನೆರಡನೇ ತಾರೀಕಿನಲ್ಲಿ ಮುಷ್ಕರವನ್ನು ಪ್ರಾರಂಭ ಮಾಡಿದ್ದೇವೆ. ಏನು ನೇರವಾಗಿ ನಾವು ಹೋಗ್ತಾ ಇದ್ದೇವೆ ನರೇಂದ್ರ ಮೋದಿ ಹತ್ರ. ಯಾಕೆಂತ ಹೇಳಿದ್ರೆ ಹನ್ನೆರಡು ವರ್ಷ ಈ ನರೇಂದ್ರ ಮೋದಿ ಆಡಳಿತ ಮಾಡಿಕೊಂಡು ಇದುವರೆಗೊಂದು ಕಾರ್ಮಿಕರ ಏನು ಒಂದು ಸಮಸ್ಯೆಯನ್ನು ಕೇಳಲಿಕ್ಕೆ ಯೋಗ್ಯತೆ ಇಲ್ಲ ಒಂದು. ಎರಡನೇದು, ಇವರು ವಿದೇಶ ಪ್ರವಾಸವನ್ನು ಬಿಟ್ಟು ಏನು ಇವತ್ತು ಕೂಲಿ ಕಾರ್ಮಿಕ, ದೀನ ದಲಿತರ ಮತ್ತು ಇತರ ಎಲ್ಲ ಸಮುದಾಯದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅವರಿಗೆ ಇಷ್ಟುವರೆಗೂ ಒಂದು ಮನಸ್ಸಿಲ್ಲ ಅಂತ ಹೇಳಿದ್ರೆ ಇದು ತುಂಬ ಶೋಚನೀಯ. ಬಡವರಿಂದ ಗೆದ್ದು ಬಂದು ಆಡಳಿತ ಮಾಡುವಂಥ ಕೇಂದ್ರ ಸರ್ಕಾರ, ಆ ಸರ್ಕಾರದಲ್ಲಿ ಈಗಾಗಲೇ ಅನೇಕ ಬಾರಿ ನಮ್ಮ ಏನು ಬೆಲೆ ಏರಿಕೆ ಇತರ ವಿಷಯದಲ್ಲಿ ಈ ಕಾರ್ಪೊರೇಟ್ಗಳನ್ನು ಮತ್ತಷ್ಟು ಹೆಚ್ಚು ಮಾಡುವಂಥದ್ದನ್ನು ನಿಲ್ಲಿಸಬೇಕು. ಏನು ಇವತ್ತು ನಾಲ್ಕು ಕೋಡ್ಗಳಾಗಿ ವಿಂಗಡಣೆ ಮಾಡಿದ್ದಾರೆ, ತೀವ್ರವಾಗಿ ನಾವು ಇದನ್ನು ಖಂಡಿಸ್ತೇವೆ. ನರೇಂದ್ರ ಮೋದಿ ಅವರು ಏನಾದರೂ ಅವರಿಗೆ ಮಾನ ಮರ್ಯಾದೆ ಏನಾದರೂ ಉಂಟು ಅಂತಾದರೆ ಕೂಡಲೇ ಏನು ಇವತ್ತು ಇಪ್ಪತ್ತ ಮೂರನೆಯ ರಾಷ್ಟ್ರ ವ್ಯಾಪ್ತಿ ಮುಷ್ಕರ ಮಾಡಿ ನಾವು ರಾಜ್ಯ ವ್ಯಾಪ್ತಿ ಭಾರತ ದೇಶವ್ಯಾಪ್ತಿ ಮುಷ್ಕರ ಮಾಡಿ ಸಹ ಇವರು ಜನಪರ ಕೆಲಸದಲ್ಲಿ ಇಲ್ಲ ಅಂತ ಹೇಳ್ಕೊಂಡು ನಮಗೆ ತುಂಬ ನೋವಿನ ವಿಷಯ. ಆದ್ದರಿಂದ ದಯಮಾಡಿ ಕೇಂದ್ರ ಸರ್ಕಾರ ಹೆಚ್ಚಿನ ಒತ್ತು ಕೊಟ್ಟುಬಿಟ್ಟು ಆದಷ್ಟು ಬೇಗ ನೀವೇನಾದರೂ ಈ ಕಾಯ್ದೆಗಳನ್ನು ವಾಪಸ್ ಪಡ್ಕೊಳ್ಳೋದಿದ್ರೆ ಮುಂದಿನ ದಿನಗಳಲ್ಲಿ.
ಇದೇ ಸಂದರ್ಭ ಜಿಲ್ಲಾಡಳಿತ ಮೂಲಕ ಮುಖ್ಯಮಂತ್ರಿ ಹಾಗೂ ಕಾರ್ಮಿಕ ಸಚಿವರಿಗೆ ಬೇಡಿಕೆಗಳ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಸಿಐಟಿಯು ಜಿಲ್ಲಾಧ್ಯಕ್ಷ ಎಸಿ ಸಾಬು, ಎಐಟಿಯುಸಿ ಜಿಲ್ಲಾಧ್ಯಕ್ಷ ಸೋಮಪ್ಪ, ಉಪಾಧ್ಯಕ್ಷ ಮಣಿ, ರೈತ ಸಂಘದ ಸದಸ್ಯ ನೆರವಂಡ ಉಮೇಶ್, ಕಾರ್ಮಿಕ ವಿಭಾಗದ ಅಧ್ಯಕ್ಷ ದಿನೇಶ್ ಶೆಟ್ಟಿ, ವಿವಿಧ ಸಂಘಟನೆಗಳ ಪ್ರಮುಖರಾದ ಅಣ್ಣಯ್ಯ, ಮಹದೇವ್, ಸುಮಿತ್ರಾ, ಜಮುನಾ, ಕುಸುಮಾ, ಮಂಜುನಾಥ್ ಮತ್ತಿತರರು ಪಾಲ್ಗೊಂಡಿದ್ದರು. Chittara news, Madikeri.